Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ನಮಗೆ ಶ್ರಾವಣ ಮಾಸದಲ್ಲಿ ಬರುವಂಥ ಅತ್ಯದ್ಭುತವಾದ ಪಂಚಮಿ ತಿಥಿ ಅನ್ನೋದು ವಾರಾಹಿ ದೇವಿಗೆ ತುಂಬಾ ಶಕ್ತಿ ಇರುವಂಥದ್ದು. ಈ ದಿನ ಯಾರಿಗೆ ಸಮಸ್ಯೆಗಳು ಅಂದರೆ ನೀವೇನಾದರೂ ಸಾಲ ಸಿಕ್ಕಾಕ್ಕೊಂಡಿದ್ರೆ, ಸಾಲಕ್ಕೆ ಅಂದರೆ ಸಾಲ ತಗೊಂಡು ಕೊಡೋದಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ, ಒಡವೆಗಳೇನಾದರೂ ನೀವು ಗಿರ್ವಿ ಇಟ್ಬಿಟ್ಟಿದ್ರೆ, ಏನೇ ಸಮಸ್ಯೆ ಇದ್ದರೂ ಭೂಮಿಗೆ ಸಂಬಂಧಪಟ್ಟಂಥ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಇನ್ನೂ ವಿಶೇಷತೆಯಿಂದ ಹೇಳಬೇಕು ಅಂದರೆ ಎಷ್ಟೋ ಜನಕ್ಕೆ ICUನಲ್ಲಿ ಇರ್ತಾರೆ ಸ್ನೇಹಿತರೆ. ತುಂಬಾ ಕಾಯಿಲೆ ಬಿದ್ದು ಅವ್ರಿಗೆ ಏನೋ ಸಮಸ್ಯೆ ಆಗಿ ಅಂತಹವರು ಕೂಡ ತಾಯಿ ಮೇಲೆ ನಂಬಿಕೆ ಇಟ್ಟು ತುಂಬ ಆರೋಗ್ಯವಾಗಿ ಹೊರಗಡೆ ಬಂದಿರುವಂಥ ಎಷ್ಟೋ ನಿದರ್ಶನಗಳಿದೆ. ಈ ನಮ್ಮ ಚಾನಲಲ್ಲೇ ತಾಯಿಯ ಮಂತ್ರಗಳನ್ನು ತಿಳಿಸ್ಕೊಟ್ಟು ಆ ಮಂತ್ರಗಳನ್ನು ಹೇಳಿಕೊಂಡು ನಮಗೆ ತುಂಬ ಒಳ್ಳೆಯದಾಗಿದೆ ಅಕ್ಕ ಅಂತಂದ್ಬಿಟ್ಟು ಎಷ್ಟೋ ಜನ ಹೇಳಿದ್ದಾರೆ. ನಂಬಿಕೆ ನಮಗೆ ಶ್ರದ್ಧಾಭಕ್ತಿ ಅನ್ನೋದು ಬಹಳ ಮುಖ್ಯ. ನಾವು ಯಾವ ರೀತಿ ಪೂಜೆ ಮಾಡ್ತೀವಿ, ಆಡಂಬರದಿಂದ ಮಾಡ್ತೀವಿ ಅಥವಾ ಸರಳವಾಗಿ ಮಾಡ್ತೀವಿ, ಇದು ಯಾವುದೂ ಲೆಕ್ಕಕ್ಕೆ ಬರೋದಿಲ್ಲ. ನಮ್ಮ ಮನಸ್ಸಲ್ಲಿ ನಂಬಿಕೆ, ಶ್ರದ್ಧಾ ಭಕ್ತಿ ಅನ್ನೋದು ಇದೆಯಾ ಅನ್ನೋದು ಮಾತ್ರ ನೋಡ್ಕೊಳ್ಬೇಕು ಅಷ್ಟೇ. ಯಾಕಂದರೆ ನಿಂತ ಜಾಗದಲ್ಲೇ ನೀವು ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಾ ಅಂದ್ಕೊಳ್ಳಿ, ಹಠಾತ್ತಾಗಿ ಏನೋ ಸಮಸ್ಯೆ ಬಂದುಬಿಟ್ಟಿದೆ, ಅದರಿಂದ ಹೊರಗೆ ಬರಬೇಕು, ತುಂಬಾ ಕಷ್ಟ ಆಗ್ತಾಯಿದೆ ಅಂತ ಹೇಳಿದ್ರೆ ಒಮ್ಮೆ ನೀವು ಆ ತಾಯಿಯನ್ನು ನಂಬಿ ಮಾಡಿಕೊಂಡು ನೋಡಿ, ಯಾವ ರೀತಿ ನೀವು ಹೊರಗಡೆ ಹೋದಾಗ ಸಮಸ್ಯೆ ಅನ್ನೋದು ಏನು ಫೇಸ್ ಮಾಡ್ತಾ ಇರ್ತೀರ, ಅದರಿಂದ ಕ್ಲೀನಾಗಿ ಹೊರಗಡೆ ಬರ್ತೀರ. ಅದು ಆರೋಗ್ಯಕ್ಕಿರಬಹುದು ಅಥವಾ ನಿಮ್ಮ ಕೆಲಸದ ಜಾಗದಲ್ಲಿ ಇರಬಹುದು, ಇನ್ನು ಮತ್ತಿನ್ನೇನೋ ಬೇರೆ ಕೂಡ ಇರಬಹುದು. ಎಷ್ಟೋ ಜನಕ್ಕೆ ಸಂಬಂಧಗಳಲ್ಲಿ ಸರಿಯಾದಂಥ ಮಾತುಕತೆಗಳಿರೋದಿಲ್ಲ. ನಾವು ಆ ಸಂಬಂಧಗಳನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಹೇಳಿದ್ರೂ ಕೂಡ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಎಲ್ಲದಕ್ಕೂ ಸ್ನೇಹಿತರೆ ದುಡ್ಡು ಕಾಸಿನಿಂದ ಹಿಡಿದು ಮನೆ ಕಟ್ಟಬೇಕು ಅಥವಾ ಮನೆ ಮಾರಬೇಕು, ಮಕ್ಕಳಿಗೆ ಎಜುಕೇಷನ್ನು ದುಡ್ಡು ಕಾಸು ಹೊಂದಿಸ್ಬೇಕು, ಒಡವೆಗಳು ತಗೊಳ್ಬೇಕು, ನಮ್ಮದೇ ಭೂಮಿ ನಾವು ಪ್ರಾಬ್ಲಮ್ ಇದೆ ಮಾರಬೇಕು, ಈ ಥರ ಹತ್ತು ಹಲವು ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತಾರೆ ನೋಡಿ. ಅವರು ತಪ್ಪದೆ ವಾರಾಹಿ ದೇವಿಯನ್ನು ಪೂಜೆ ಮಾಡಿ ಅಥವಾ ತಾಯಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ ಸಾಕು, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಈ ದಿನ ಒಂದು ಮಂತ್ರವನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೂ ವಾರಾಹಿ ದೇವಿಗೆ ತಾಯಿಯನ್ನು ನೆನೆಸ್ಕೊಳ್ತಾ ಕುಂಕುಮಾರ್ಚನೆ ಮಾಡೋದು ತುಂಬ ಇಷ್ಟ ಆ ತಾಯಿಗೆ ಹಾಗೂ ಶಕ್ತಿದಾಯಕವಾಗಿರುತ್ತೆ. ಪ್ರತಿನಿತ್ಯ ಹೆಣ್ಣುಮಕ್ಕಳು ಯಾವುದೋ ಒಂದು ರೀತಿಯಲ್ಲಿ ಮನೆಯಲ್ಲಿ ಹೊರಗಡೆ ಎರಡೂ ಕಡೆ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ ನೋಡಿ. ಅವರು ನಿಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ಅಂದರೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ತಾಯಿಯ ಫೋಟೋ ವಿಗ್ರಹ ಇದೆ ಅನ್ನೋದಾದರೆ ಆರಾಮಾಗಿ ನೀವು ಕುಂಕುಮಾರ್ಚನೆ ವಿಗ್ರಹಕ್ಕೆ ಮಾಡಬಹುದು. ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ಒಂದು ಪ್ಲೇಟಲ್ಲಿ ಒಂದು ಎಲೆಯನ್ನು ಇಟ್ಕೊಳ್ಳಿ, ವೀಳ್ಯದೆಲೆ ಇಡಿ. ಅಥವಾ ನಿಮಗೆ ವೀಳ್ಯದೆಲೆ ಸಿಗಲಿಲ್ಲ ಅಂದರೆ ದೇವ್ರ ಮನೆಯಲ್ಲಿ ಒಂದು ಶುದ್ಧವಾದಂಥ ಚಿಕ್ಕ ಪ್ಲೇಟನ್ನು ಇಟ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ತಾ ಬಂದರೆ ನೋಡಿ, 3, 5, 9 ಈ ರೀತಿ ಪಂಚಮಿಗಳು ನೀವು ಮಾಡ್ತಾಯಿದ್ರೆ ಮನೆ ಕಟ್ಸೋದಿದ್ರೆ ಮನೆ ಕಟ್ಟಿಸ್ತೀರಾ, ಆಸ್ತಿ ಸಂಪಾದನೆ ಮಾಡ್ತೀರಾ, ಅಥವಾ ಸೈಟ್ ತಗೊಳ್ತೀರಾ, ಮನೆ ತಗೊಳ್ತೀರಾ, ಒಡವೆಗಳು ತಗೊಳ್ತೀರಾ. ಈ ಥರ ಹತ್ತು ಹಲವು ಸಮಸ್ಯೆಗಳಿಗೆ ದಾರಿ ತೋರಿಸ್ತಾಳೆ ತಾಯಿ. ಎಷ್ಟೋ ಜನಕ್ಕೆ ಆ ಮೆಡಿಕಲ್ ಇಶ್ಯೂಸ್ ಇರುತ್ತೆ, ತುಂಬ ತುಂಬಾ ಖರ್ಚಾಗಿರುತ್ತೆ. ಅಂತಹವರು ಕೂಡ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಆ ಮೆಡಿಸನ್ ತಿನ್ನುತ್ತಾ ತಾಯಿ ಮೇಲೆ ನಂಬಿಕೆ ಇಟ್ಟು ಈ ಮಂತ್ರಗಳನ್ನು ಹೇಳ್ಕೊಳ್ಳಿ, ತಾಯಿಯನ್ನು ಕೇಳ್ಕೊಳ್ಳಿ. ಎಷ್ಟು ಒಳ್ಳೆಯ ಸುಧಾರಣೆ ಕಾಣುತ್ತೆ ಅಂದರೆ ನಿಮಗೇನೆ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ವಾರಾಹಿ ದೇವಿ ಬಂದು ನಿಂತ ಜಾಗದಲ್ಲೇ ನಮಗೆ ವರವನ್ನು ಕೊಡುವಂಥ ತಾಯಿ. ಇದನ್ನು ಯಾರು ಮಾಡಿರ್ತಾರೆ ಅವ್ರಿಗೆ ಮಾತ್ರ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನೀವು ಈ ರೀತಿ ಕುಂಕುಮ ತಗೊಂಡಿದ್ದೆ ಅರ್ಚನೆ ಮಾಡಿ ಅದನ್ನು ಒಂದು ಬಟ್ಲಲ್ಲಿ ಎತ್ತಿಡಿ, ಒಂದು ಬಾಕ್ಸಲ್ಲಿ ಎತ್ತಿಡಿ. ಪ್ರತಿನಿತ್ಯ ಅದನ್ನು ನೀವು ಇಟ್ಕೊಳ್ತಾ ಬಂದಾಗ ಏನಾಗುತ್ತೆ ಅಂದರೆ, ನೀವೇನು ಅಂದ್ಕೊಂಡು ಕೇಳ್ಕೊಂಡಿರ್ತೀರ ಅಥವಾ ನೀವು ಏನು ಕೇಳ್ಕೊಂಡಿಲ್ಲ ಅಂದ್ರೂ ನಿಮಗೆ ಏನು ಬೇಕು, ಏನು ಅಗತ್ಯ ಇದೆ ನೋಡಿ, ಅದನ್ನು ಆ ತಾಯಿ ತಪ್ಪದೇ ಕೊಡುವಂಥದ್ದಾಗುತ್ತೆ. ಈ ಪಂಚಮಿ ಮಾಡಿದ್ದೀವಿ ಅಂದರೆ ಬರುವ ಪಂಚಮಿ ಅಷ್ಟರಲ್ಲಿ ಬಹಳ ಚೇಂಜಸ್ಸನ್ನು ತಾಯಿ ಕೊಡ್ತಾಳೆ. ಈ ಮಂತ್ರಕ್ಕೆ ತುಂಬಾ ಶಕ್ತಿ ಇದೆ ಸ್ನೇಹಿತರೆ. ಈ ಮಂತ್ರವನ್ನು ಕೂಡ ನೀವು ಓಂ ಹೈಂ ಹ್ರೀಂ ಶ್ರೀಂ ಹೈಂ ಅಗ್ಲೌಂ ಹೈಂ ನಮಃ ಭಗವತಿ ಈ ಮಂತ್ರವನ್ನು 9, 11 ಅಥವಾ 21 ಬಾರಿ, ಸಮಯ ಇದೆ ಅಂದರೆ 48 ಬಾರಿ ಅಥವಾ 108 ಬಾರಿ ಯಾರು ಹೇಳ್ಕೊಳ್ತಾರೆ ಅವರಿಗೆ ಅವರ ಸಮಸ್ಯೆಗಳು ಬಗೆಹರಿದು ಇಷ್ಟಾರ್ಥಗಳು ನೆರವೇರುತ್ತೆ. ಈ ಕುಂಕುಮವನ್ನು ನೀವು ಅರ್ಚನೆ ಮಾಡಿರುವಂಥ ಕುಂಕುಮವನ್ನು ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ನೀವು ಇಟ್ಕೊಳ್ತಾ ಬರಬೇಕು. ನಿಮ್ಮ ಹಣೆಗೆ ಇಟ್ಕೊಳ್ತಾ ಇದ್ದಾಗ ಏನು ಕೇಳಿಕೊಂಡು ಮಾಡಿರ್ತೀರ ನೋಡಿ, ಅದು ತಪ್ಪದೇ ನೆರವೇರಿಸ್ಕೊಡ್ತಾಳೆ ತಾಯಿ. ಬರುವಂಥ ಪಂಚಮಿ ಇರುತ್ತೆ ನೋಡಿ, ಅಷ್ಟರ ಒಳಗಡೆ ನಿಮಗಾಗುವ ಬದಲಾವಣೆ ನೀವು ಕಣ್ಣಾರ ನೋಡ್ತೀರಾ. ಯಾಕಂದರೆ ಆ ಪಂಚಮಿ ಅನ್ನುವ ದಿನಕ್ಕೆ ಅಷ್ಟು ಶಕ್ತಿ ಇದೆ, ವಾರಾಹಿ ದೇವಿಗೆ ಅಷ್ಟೊಂದು ಶಕ್ತಿ ಇದೆ. ವಾರಾಹಿ ದೇವಿಗೆ ಮತ್ತೊಂದು ನೀವು ಫೋಟೋ ವಿಗ್ರಹ ಇದೆ ಅನ್ನೋದಾದರೆ ಒಂದು ತುಂಡು ಬೆಲ್ಲವನ್ನಾದರೂ ಇಡಿ. ಬೆಲ್ಲದ ಪಾನಕ ಇಟ್ಟರೆ ಮಾತ್ರ ತಾಯಿ ನಮಗೆ ತುಂಬಾ ಆಶೀರ್ವಾದ ಕೊಡ್ತಾಳೆ. ನಾವು ಈ ರೀತಿ ಭೂಮಿಯ ಒಳಗೆ ಬೆಳೆಯುವಂಥ ಹಣ್ಣು ಹಂಪಲುಗಳನ್ನು ಕೂಡ ಇಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಯಾವುದು ನಿಮಗೆ ಇವೆರಡರಲ್ಲಿ ಸಾಧ್ಯ ಆಗುತ್ತೋ ಅದನ್ನು ಮಾಡಿಕೊಂಡು ತಾಯಿಯ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.